ಹಾಯ್ Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಸರ್ಕಾರಿ ಕೋಟದ ಬಿ ಎಡ್ ಸೀಟು ಬೇಕು ಅಂತ ಅಪ್ಲಿಕೇಶನ್ ಹಾಕಿದಂಥ ವಿದ್ಯಾರ್ಥಿಗಳ ಪೈಕಿ ಇದೀಗ ವಿದ್ಯಾರ್ಥಿಗಳಿಗೆ ಒಂದು ಬಿಗ್ ನ್ಯೂಸ್ ಅಥವಾ ಬ್ರೇಕಿಂಗ್ ನ್ಯೂಸ್ ಅಂತಲೂ ಹೇಳ್ಬೋದಾಗಿರುವಂಥದ್ದು. ವಿದ್ಯಾರ್ಥಿಗಳಿಗೆ ಶಾಕ್ ಅಥವಾ ಗುಡ್ ನ್ಯೂಸ್ ಥರನೂ ಇದು ನಿಮ್ಗೆ ಅನಿಸ್ಬೋದು. ಇಲ್ಲಿ ವಿದ್ಯಾರ್ಥಿಗಳಿಗೆ ವೆರಿಫಿಕೇಷನ್ ಅನ್ನು ಮಾಡಿಸ್ಕೊಳ್ಳಿ ಡಿಸೆಂಬರ್ ಸಾರಿ ಫೆಬ್ರವರಿ ಎಂಟನೇ ತಾರೀಕು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಫೆಬ್ರವರಿ ಹನ್ನೆರಡನೇ ತಾರೀಕಿನ ತನಕ ಅಂತ ವಿದ್ಯಾರ್ಥಿಗಳಿಗೆ ಇಂದ ಮಾಹಿತಿಯನ್ನು ಕೂಡ ಪ್ರಕಟಣೆಯಲ್ಲಿ ಕೇಂದ್ರೀಕೃತ ದಾಖಲಾತಿ ಘಟಕದ ಕಡೆಯಿಂದ ಕೊಟ್ಟಿದ್ರು. ಸೊ ಅದರಲ್ಲಿ ವಿದ್ಯಾರ್ಥಿಗಳಿಗೆ ಪ್ರಕಟಣೆ ಕೂಡ ಹೊರಡಿಸಿದ್ರು. ಇದೇ ಐದನೇ ಸುತ್ತು ಅಂತಿಮ ಆಗಿರುತ್ತೆ, ನಂತರ ಯಾವುದೇ ಒಂದು ಸುತ್ತು ಇರೋದಿಲ್ಲ. ಸೊ ವಿದ್ಯಾರ್ಥಿಗಳಿಗೆ ಈ ವರ್ಷದ ಇದೇ ಫೈನಲ್ ಸುತ್ತಾಗಿರುತ್ತೆ ಅಂತೆಲ್ಲ ಮಾಹಿತಿನ ಕೊಟ್ಟಿದ್ರು. ಇದೀಗ ಬರ್ತಿರೋ ಮಾಹಿತಿ ಏನಂದ್ರೆ, ವೆರಿಫಿಕೇಷನ್ಗೆ ಹೋದಂಥ ವಿದ್ಯಾರ್ಥಿಗಳಿಗೆ ಸೊ ಐವತ್ತರಿಂದ ಅರವತ್ತೊಂಬತ್ತು ಪರ್ಸೆಂಟ್ ತನಕ ವಿದ್ಯಾರ್ಥಿಗಳಿಗೆ ಹಿಂದೆ ಅರವತ್ತೊಂಬತ್ತು ಪರ್ಸೆಂಟ್ ತನಕ ಕಟ್ ಆಫ್ ನಿಂತಿತ್ತಲ್ಲ ವೆರಿಫಿಕೇಷನ್ ಲಿಸ್ಟ್ದು, ಆ ವಿದ್ಯಾರ್ಥಿಗಳಿಗೆ ಈ ಒಂದು ಪರ್ಸೆಂಟೇಜ್ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ವೆರಿಫಿಕೇಷನ್ ಅನ್ನು ಕೆಲವು ಕಡೆ ಮಾಡ್ತಾ ಇಲ್ಲ. ಸೊ ಅವ್ರನ್ನ ಕೇಳಿದಂಥ ಪಕ್ಷದಲ್ಲಿ ನಿಮ್ಮ ರಿಜಿಸ್ಟರ್ ನಂಬರ್ ನಮಗೆ ಬಂದಿಲ್ಲ, ಸೊ ನಿಮ್ಮ ಒಂದು I D ನಮಗೆ ಇನ್ನೂ ಕಳಿಸಿಲ್ಲ ಅವರು, ಸೊ ವೆರಿಫಿಕೇಷನ್ ಮಾಡಿ ಅಂತ ಹೇಳಿಲ್ಲ ಅಂತ ಕೆಲವು ಕಡೆ ಹೇಳ್ತಾ ಇರುವಂಥದ್ದು. ನಂತರದಲ್ಲಿ ಬಿ ಎಡ್ ಫಿಫ್ತ್ ರೌಂಡ್ಗೆ ಬಳಿಕ Offline Counseling ಕೂಡ ಇರಲಿದೆ. ಸೊ ಯಾರಿಗಿರುತ್ತೆ ಮತ್ತು ಇದರ ಕುರಿತ ಪ್ರಮುಖ ಮಾಹಿತಿಗಳು ಅಧಿಕಾರಿಗಳ ಕಡೆಯಿಂದ ನಾವು ಸಂಪರ್ಕ ಮಾಡಿದಾಗ ಅಧಿಕಾರಿಗಳ ಕಡೆಯಿಂದ ಮಾಹಿತಿನ ಕೊಟ್ಟಿದ್ದಾರೆ. ಸೊ ಅವ್ರು ಏನೇನು ಮಾತಾಡಿದ್ರು, ಸೊ ನಮ್ಮ ಜೊತೆ ಅದ್ರ ಬಗ್ಗೆ ಕೂಡ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇರುವಂಥದ್ದು ಒಂದು ರೆಕಾರ್ಡನ್ನು ಕೂಡ ಕೇಳಿಸ್ತೇವೆ. ಸೊ ವಿದ್ಯಾರ್ಥಿಗಳಿಗೆ ಪ್ರಮುಖ ಮಾಹಿತಿಗಳನ್ನು ವಿಡಿಯೋದಲ್ಲಿ ತಿಳಿಸ್ತಾ ಇರುವಂಥದ್ದು. ಹೆಚ್ಚಿಗೆ ಬಿ ಎಡ್ ಕುರಿತು ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಮಾಹಿತಿಗಳನ್ನು ತಿಳ್ಕೊಳ್ಳೋದಕ್ಕೆ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಇಟ್ಕೊಂಡಿರಿ ಅಂತ ಹೇಳ್ತಾ, ಇವರ ಡಿಸ್ಕ್ರಿಪ್ಷನ್ ಟೆಲಿಗ್ರಾಮ್ ಚಾನಲ್ ಲಿಂಕ್ ಇರುತ್ತೆ, ಅಲ್ಲಿ official updates information notification P D Fs ಎಲ್ಲ ಬೇಗ ಅಪ್ಲೋಡ್ ಆಗ್ತಿರುತ್ತೆ, ವೀಕ್ಷಣೆ ಮಾಡ್ಬೋದು, ಬೇಗ ಮಾಹಿತಿನ ಕೂಡ ನೀವು ಪಡ್ಕೋಬೋದು ಅಂತ ಹೇಳ್ತಾ, ಇನ್ಸ್ಟಾಗ್ರಾಮಲ್ಲಿ ನಿಮ್ಮ ಥರ ಪ್ರಶ್ನೆ ಡೌಟ್ ಇದ್ರೆ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡೋ ಮೂಲಕ ತಮ್ಮ ಪ್ರಶ್ನೆಗೆ ಉತ್ತರ ಪಡ್ಕೋಬೋದು ಅಂತ ಹೇಳ್ತೀನಿ. ನಿಮ್ಮೆಲ್ಲ ಸ್ನೇಹಿತರಿಗೆ ಮರೀದೆ ಅಂತೂ ವಿಡಿಯೋನ ಶೇರ್ ಮಾಡಿ, ಅವರಿಗೆ ಮಾಹಿತಿನ ತಲುಪಿಸಿ. ವಿಡಿಯೋ ಇಷ್ಟ ಆಗೇ ಆಗುತ್ತೆ, ಒಂದು ಲೈಕ್ ಮಾಡೋದ್ರ ಮುಖಾಂತರ ನಿಮ್ಮೆಲ್ಲ ಫ್ರೆಂಡ್ಸ್ಗೆ ಮರೀದೆ ವಿಡಿಯೋ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಕಡೆಗೆ ಬಂದ್ಬಿಡೋಣ ವಿದ್ಯಾರ್ಥಿಗಳೇ. ಸೊ ಇಲ್ಲಿ ವಿದ್ಯಾರ್ಥಿಗಳಿಗೆ ಇಲಾಖೆ ಕಡೆಯಿಂದ ಇದೀಗ ಬರ್ತಿರ್ತಕ್ಕಂಥ ಮಾಹಿತಿಗಳೇನೆಂದರೆ, ಬಿ ಎಡ್ನ ಒಂದು ವೆರಿಫಿಕೇಷನ್ ಮಾಡಿಸ್ಲಿಕ್ಕೆ ವಿದ್ಯಾರ್ಥಿಗಳು ಐವತ್ತು ಪರ್ಸೆಂಟಿಂದ ಅಪ್ಲಿಕೇಶನ್ ಹಾಕಿರ್ತಾರಲ್ಲ, ಸುಮಾರು ಅರವತ್ತೊಂಬತ್ತು ಪರ್ಸೆಂಟ್ ತನಕ ವಿದ್ಯಾರ್ಥಿಗಳಿಗೆ ಕಟ್ ಆಫ್ ಅನ್ನು ನಿಲ್ಲಿಸಿರುವಂಥದ್ದು ಫೋರ್ತ್ ವೆರಿಫಿಕೇಷನ್ ಲಿಸ್ಟ್ ಪ್ರಕಾರ. ಇದೀಗ ವಿದ್ಯಾರ್ಥಿಗಳಿಗೆ ಈ ಒಂದು ಪರ್ಸೆಂಟೇಜ್ ಇರತಕ್ಕಂಥ ವಿದ್ಯಾರ್ಥಿಗಳಿಗೆ ಸೊ ನಂತರದಲ್ಲಿ ಈಗ ಇಲಾಖೆಯವರು ಹೇಳ್ತಿರೋದಂದ್ರೆ ವೆರಿಫಿಕೇಷನ್ಗೆ ನಮಗೆ ಆರ್ಡರ್ ಇನ್ನೂ ಕೊಟ್ಟಿಲ್ಲ, ಸೊ ನಮಗೆ ವೆರಿಫಿಕೇಷನ್ಗೆ ಅವರ ಅವಕಾಶ ಅಂದರೆ I D ಕೊಟ್ಟಿಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಾ ಇರುವಂಥದ್ದು. ಸೊ ಹಾಗಾಗಿ ವೆರಿಫಿಕೇಷನ್ ಲಿಸ್ಟಲ್ಲಿ ಹೆಸರು ಬಂದು ಯಾವ ವಿದ್ಯಾರ್ಥಿಗಳು ವೆರಿಫಿಕೇಷನ್ ಮಾಡಿಸಿರಲ್ಲ ಆ ವಿದ್ಯಾರ್ಥಿಗಳನ್ನ ವೆರಿಫೈ ಮಾಡಲಿಕ್ಕೆ ಇಲಾಖೆಯವರು ಹೇಳಿದ್ದಾರೆ ಅಂತ ಅಧಿಕಾರಿಗಳು ಅಂದರೆ ನೋಡಲ್ ಸೆಂಟರ್ಗಳ ಕಡೆಯಿಂದ ವಿದ್ಯಾರ್ಥಿಗಳು ಹೇಳ್ತಾ ಇರುವಂಥದ್ದು. ಸಾಕಷ್ಟು ವಿದ್ಯಾರ್ಥಿಗಳು ಬೆಳಗ್ಗೆಯಿಂದ ಕೂಡ ಇದನ್ನ ಹೇಳಿದ್ರಿ. ಆ ಸಂದರ್ಭದಲ್ಲಿ ನಾವು ಕೂಡ ವಿದ್ಯಾರ್ಥಿಗಳ ಕಡೆಯಿಂದ ಮಾಹಿತಿನೆಲ್ಲ ಪಡ್ಕೊಂಡು ಇಲಾಖೆಗೂ ಕೂಡ ಕಾಂಟ್ಯಾಕ್ಟ್ ಮಾಡಿದಂಥ ಪಕ್ಷದಲ್ಲಿ ಇಲಾಖೆ ಕಡೆಯಿಂದ ಬಂದಿರತಕ್ಕಂಥ ಅಂದರೆ ನೋಡಲ್ ಸೆಂಟರ್ಗಳ ಕಡೆಯಿಂದ ಬಂದಿರತಕ್ಕಂಥ ಒಪಿನಿಯನ್ ಏನಂದರೆ, ಬಿ ಎಡ್ ಫಿಫ್ತ್ ರೌಂಡ್ ಬಳಿಕನೂ ಕೂಡ ಇನ್ನೊಂದು ಲಿಸ್ಟನ್ನು ನಾವು ಪ್ರಕಟ ಮಾಡ್ತೇವೆ. ಹದಿನೈದನೇ ತಾರೀಕು ಡಿಸೆಂಬರ್ನಂದು ಒಂದು ಲಿಸ್ಟ್ ಬರುತ್ತೆ, ಅದರಲ್ಲಿ ಕೂಡ ಮಾಹಿತಿನ ಕೊಡ್ತಾರೆ. ಸೊ ವೆಯ್ಟ್ ಮಾಡಿ ಅಂತಕ್ಕಂಥ ಮಾಹಿತಿನ ಹೇಳ್ತಿರುವಂಥದ್ದು. ನಂತರದಲ್ಲಿ ನಾವು ಕೂಡ ಅವ್ರಿಗೆ ಕೆಲವೊಂದು ಮಾಹಿತಿಗಳನ್ನು ಕೇಳಿದ್ವಿ. ಸೊ ಅದನ್ನು ನಿಮಗೆ ಕಾಲ್ ರೆಕಾರ್ಡನ್ನು ಕೂಡ ಕೇಳಿಸ್ತೀನಿ, ಎಕ್ಸ್ಪ್ಲೇನ್ ಕೂಡ ಮಾಡ್ಬಿಡ್ತೀನಿ ಮೊದಲನೇದಾಗಿ. ಸೊ ಈ ಒಂದು ವೆರಿಫಿಕೇಷನ್ ಲಿಸ್ಟ್ ಏನಿದೆಲ್ಲ ವಿದ್ಯಾರ್ಥಿಗಳಿಗೆ, ಸೊ ಇವಾಗ ಸೀಟ್ ಉಳ್ಕೊಂಡ್ರೆ ಮತ್ತೇನಾದರೂ ಇವ್ರಿಗೆ ಅವಕಾಶ ಕೊಡ್ತಾರೆ ಸರ್ ಏನಂತ ಕೇಳಿದಂಥ ಪಕ್ಷದಲ್ಲಿ, ಸೊ ಸೀಟ್ ಉಳಿಯೋದು ಸಾಧ್ಯತೆ ಇಲ್ಲ. ಸೊ ಇವಾಗ ಇದಕ್ಕೂ ಮುಂಚೆನೇ ವೆರಿಫೈ ಆಗಿದಾರಲ್ಲ ಎಪ್ಪತ್ತು ಪರ್ಸೆಂಟ್ಗಿಂತ ಹೆಚ್ಚಿಗೆ ಇರುವಂಥ ವಿದ್ಯಾರ್ಥಿಗಳು ಜಾಸ್ತಿ ಇರೋದ್ರಿಂದ ಅವರಿಗೆ ಸೀಟ್ ಅಲಾಟ್ಮೆಂಟ್ ಆಗ್ಬೋದು. ಸೊ ಹಾಗಾಗಿ Offline Counseling ಕೂಡ ಇರುತ್ತೆ ಅನ್ನೋ ರೀತಿಯಲ್ಲಿ ಅವ್ರು ಮಾಹಿತಿನ ಕೊಟ್ಟಿರುವಂಥದ್ದು. ಬಿ ಎಡ್ನ ಫಿಫ್ತ್ ರೌಂಡ್ ಬಳಿಕ Offline Counseling ಇರುತ್ತೆ. ಇದಕ್ಕೂ ಮುಂಚೆ ಫೆಬ್ರವರಿ ಹತ್ತೊಂಬತ್ತನೇ ತಾರೀಕು ಅಂತ ಏನು ಮೆನ್ಷನ್ ಮಾಡಿರಲ್ಲ, ಆ ಒಂದು ಡೇಟ್ನ ಪ್ರಕಾರ Offline Counseling ನಡೆಯುತ್ತೆ ಅನ್ನೋ ರೀತಿಯಲ್ಲಿ ಮಾಹಿತಿಗಳನ್ನು ಸಿಕ್ಕಿರುವಂಥದ್ದು. ಒಟ್ಟಿನಲ್ಲಿ B Ed fifth round ಬಳಿಕ ಈಗ ಈ ಪ್ರಕಟಣೆಯಲ್ಲಿ ಇಲಾಖೆಯವರು ಮಾಹಿತಿನ ಕೊಟ್ಟಿದ್ದೇನೆಂದರೆ, so B Ed fifth round last date ಆಗಿರುತ್ತೆ, ಅಂದರೆ ಲಾಸ್ಟ್ ಆಗಿರುತ್ತೆ, ಅಂತಿಮ ಸುತ್ತಾಗಿರುತ್ತೆ, ವರ್ಷದಲ್ಲಿ ಯಾವುದೇ ಸುತ್ತು ಇರೋದಿಲ್ಲ ನಂತರದಲ್ಲಿ ಅಂತ ಹೇಳಿದ್ರು. ಇದೀಗ ಈ ಅಧಿಕಾರಿಗಳ ಕಡೆಯಿಂದ ಬರ್ತಿರೋ ಮಾಹಿತಿ ಪ್ರಕಾರ ಸೊ ಬಿ ಎಡ್ನ ಫಿಫ್ತ್ ರೌಂಡ್ನ ಬಳಿಕನೂ ಕೂಡ Offline Counseling ಇರುತ್ತೆ, ಸೊ ಅದು ಅಂತಿಮ ಆಗಿರುತ್ತೆ ಅಂತ ಮಾಹಿತಿಗಳು ಬರ್ತಾ ಇರುವಂಥದ್ದು. ವಿದ್ಯಾರ್ಥಿಗಳಿಗೆ ಯಾರಿಗೆ ಹಾಗಾದ್ರೆ Offline Counseling ಅವಕಾಶ ಇರುತ್ತೆ ಅಂತ ಹೇಳಿದ್ರೆ, ಸದ್ಯಕ್ಕೆ ಅವ್ರು ಕೊಟ್ಟಿರುವಂಥ ಮಾಹಿತಿ ಪ್ರಕಾರ ಈ ಒಂದು ವೆರಿಫಿಕೇಶನ್ ಆಗಿರತಕ್ಕಂಥ ಎಲ್ಲ ವಿದ್ಯಾರ್ಥಿಗಳನ್ನ Offline Counseling ಪರಿಗಣಿಸ್ತಾರೆ. ಈ ಫಿಫ್ತ್ ರೌಂಡ್ಗೆ ವಿದ್ಯಾರ್ಥಿಗಳು ಏನು ವೆರಿಫಿಕೇಶನ್ ಆ ಟೈಮಲ್ಲಿ ಕೂಡ ಈ ವೆರಿಫಿಕೇಶನ್ ಆಗದೇ ಇರುವಂಥ ವಿದ್ಯಾರ್ಥಿಗಳಿಗೆ ಡಿಸೆಂಬರ್ ಹದಿನೈದನೇ ತಾರೀಕಿನಂದು ಬೇರೆ ಒಂದು ಪಟ್ಟಿಯನ್ನು ಪ್ರಕಟ ಮಾಡ್ತಾರೆ, ಅವಾಗ ವೆರಿಫಿಕೇಶನ್ ಮಾಡಿಸಿ ಅಂತಕ್ಕಂಥ ಸುದ್ದಿಗಳನ್ನು ಬರ್ತಾ ಇರುವಂಥದ್ದು. ಬಟ್ ಈಗ ಕೆಲವರು ವೆರಿಫಿಕೇಶನ್ ಸೆಂಟರ್ಗಳಲ್ಲಿ ವಿದ್ಯಾರ್ಥಿಗಳು ವೆರಿಫೈ ಮಾಡ್ತಿದ್ದಾರೆ. ಸದ್ಯಕ್ಕೆ ಕ್ಲಾರಿಟಿ ಇಲ್ಲದೆ ಇರುವಂಥದ್ದಾಗಿರ್ಬೋದು, ಇಲಾಖೆಯವರು ಎಲ್ಲೂ ಕ್ಲಾರಿಟಿಯನ್ನು ಸದ್ಯಕ್ಕೆ ಕೊಟ್ಟಿಲ್ಲ ಅಂತ ಹೇಳ್ಬೋದಾಗಿರುವಂಥದ್ದು. ವಿದ್ಯಾರ್ಥಿಗಳಿಗೆ Offline Counseling ನಡೆಯುತ್ತೆ ಅಂತ ಇಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈ ಅಧಿಕಾರಿಗಳ ಕಡೆಯಿಂದ ಬರ್ತಿರುವಂಥ ಸುದ್ದಿಗಳ ಪ್ರಕಾರ Offline Counseling ಇರುತ್ತೆ, ರದ್ದಾಗಿಲ್ಲ ಅಂತ ಸುದ್ದಿ ಹೇಳ್ತಿದ್ದಾರೆ. ಬಟ್ ಪ್ರಕಟಣೆಯಲ್ಲಿ ಇಲಾಖೆಯವರು ಕೊಟ್ಟಿರೋದೇನೆಂದರೆ ಐದನೇ ಸುತ್ತಿ ಅಂತಿಮ ಆಗಿರುತ್ತೆ, ಇದೇ ಸುತ್ತು ಅಂತ ಹೇಳಿರುವಂಥದ್ದು. ಸೊ ಏನಾದ್ರು ಐದನೇ ಸುತ್ತಿ ಅಂತಿಮ ಅಂತ ಹೇಳಿದ್ರೆ ಎಲ್ಲ ವಿದ್ಯಾರ್ಥಿಗಳು ಬಂದು ಬೇಗ ವೆರಿಫಿಕೇಶನ್ ಮಾಡಿಸ್ಕೊಂಡು ಅಥವಾ ಬೇಗ ವಿದ್ಯಾರ್ಥಿಗಳು ಸಿಕ್ಕಿದ ಸೀಟ್ನ ತಗೋತಾರೆ ಅಂತ ಅಥವಾ ಏನು ರೀಸನ್ಸಿಂದ ಅವ್ರು ಹಂಗೆ ಮಾಡಿದಾರೆ ಹೇಳಲಿಕ್ಕೆ ಬರೋದಿಲ್ಲ. ಒಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ Offline Counseling ಇರುತ್ತೆ ಅಂತ ಮಾಹಿತಿಗಳು ಸದ್ಯಕ್ಕೆ ಬರ್ತಾ ಇರುವಂಥದ್ದು. ಇದು ಒಂದು Offline Counseling ವೇಟ್ ಮಾಡ್ತಿರೋಂಥ ವಿದ್ಯಾರ್ಥಿಗಳಿಗೆ ಗುಡ್ ನ್ಯೂಸ್ ಅಂತ ಹೇಳ್ಬೋದಾಗಿರುವಂಥದ್ದು. ಇತರೆ ಮಾಹಿತಿಗಳು, updates, information Kannada Veda YouTube channel ನಿಮಗೆ ಸಿಗ್ತಾ ಇರುತ್ತೆ. ಅದಕ್ಕೆ ಚಾನಲ್ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಇಟ್ಕೊಂಡಿರಿ. ಎಲ್ಲ ಒಂದು ಅಪ್ಡೇಟ್ಸ್ ಇನ್ಫಾರ್ಮೇಷನ್ ನಾವು ಕೊಡ್ತಾ ಇರ್ತೀವಿ ನಿಮಗೆ ಅಂತ ಹೇಳ್ತಾ, ಟೆಲಿಗ್ರಾಮ್ ಲಿಂಕ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಲಿಂಕ್ ಆಗಿರ್ಬೋದು, ಇವರು ಡಿಸ್ಕ್ರಿಪ್ಷನ್ ಇರುತ್ತೆ. ಇವಾಗ Call Record ಏನಿದೆಯಲ್ಲ, ಸೊ ಅದನ್ನು ನಿಮಗೆ ಕೇಳಿಸ್ತೀನಿ, ಬನ್ನಿ ವಿದ್ಯಾರ್ಥಿಗಳಿಗೆ ಕೇಳಿಸ್ಕೊಳ್ಳೋರಂತೆ.
ಹಲೋ ಸರ್, ಇದು ವೆರಿಫಿಕೇಷನ್ ಇವಾಗ ಮಾಡ್ತಿಲ್ಲ ಸರ್ ಹಾಗಾದ್ರೆ ಸಿಕ್ಸ್ಟಿ ನೈನ್ಗಿಂತ ಕಡಿಮೆ ಇದ್ದವರು ಎಲ್ಲರಿಗೂ?
ಹಲೋ, ಹೇಳಿ. ಎಲ್ಲಿ ಮಾಡೋದಪ್ಪ? ನಿಮ್ಮ ನಂಬರ್ ಬರಬೇಕಲ್ಲಪ್ಪ ಅಲ್ಲಿಗೆ ಎಂಟ್ರಿ ಕೊಡೋಕ್ಕೆ.
ಅಲ್ಲ ಸರ್, ಸಿ ಎಸ್ ಸಿ ಆಫೀಸರ್ಗೂ ಕೇಳಿದ್ದಕ್ಕೆ ಅವ್ರು ಹೇಳಿದ್ರು ಇಲ್ಲ ಮಾಡಿಸ್ಕೊಳ್ಳಿ ಎಂಟರಿಂದ ಹನ್ನೆರಡನೇ ತಾರೀಕು ಅಂತ ಹೇಳಿದರು.
ಹಾಂ, ನಿಮ್ಗೆ ಯಾರೋ ಲೆಟರ್ ತರಬೇಕಾಯ್ತು ಅಂತ.
ನೋಡಿದ್ರೆ ಅಲ್ಲಿ ಅಲ್ಲ ಸರ್, ಇದುವರೆಗೂ ಮೂಲ ದಾಖಲೆಗಳ ಪರಿಶೀಲನೆ ಆಗದೆ ಇರೋರಿಗೆ ಅಂತ ಪ್ರಕಟಣೆ ಕೂಡ ಹೊರಡಿಸಿದ್ದಾರೆ ಅವರು.
ಆಗದಾರಂದ್ರೆ ಅಲ್ಲಿ ಪಾಯಿಂಟು ಎಪ್ಪತ್ತು ಪರ್ಸೆಂಟೇಜು ಕಟ್ ಆಫ್ ಕೊಟ್ಟವ್ರಲ್ಲ, ಅದ್ರೊಳಗೆ ಆಗದೇ ಇದ್ದರು ಅಂತ ಅವ್ರ ಹೆಸರು ಬಂದೈತೆ, ನಿಮ್ಮ ಹೆಸರು ಬಂದೈತೆ.
ಹಾಂ ಸರ್. ಅಲ್ಲ ಸರ್, ಅದನ್ನು ಕೇಳಿದ್ವಿ ಅವ್ರಿಗೆ, ಹೆಸರು ಬಂದು ವೆರಿಫಿಕೇಷನ್ ಆಗದೆ ಇರೋರ್ಗೆ ಸರ್ ಏನಾಯ್ತಂತ, ಇಲ್ಲ ಎಲ್ರಿಗೂ ಮಾಡಿಸ್ಕೊಳ್ಳಿ, ಫಿಫ್ತ್ ರೌಂಡ್ ಲಾಸ್ಟ್ ಇರೋದ್ರಿಂದ ಆ ಕಾರಣಕ್ಕೆ ಅದನ್ನು ಮಾಡಿಸ್ಕೊಳ್ಳಿ ಅಂತ ಹೇಳಿದರು.
ಹಾಂ, ಹ್ಞೂ ಫೋನ್ ಮಾಡ್ತೀನಿ, ಫೋನ್ ತಾತಿಲ್ಲ ತಡಿಯಪ್ಪ, ಫೋನ್ ಮಾಡ್ತೀನಿ.
ಅಲ್ಲ ಸರ್, ಹಾಗಾದ್ರೆ ಲಾಸ್ಟ್ ರೌಂಡೇ ಇದೇ ಲಾಸ್ಟಾ ಸರ್ ಹಾಗಾದ್ರೆ, ಅಥವಾ Offline Counseling ಇರುತ್ತಾ ಅಂತ?
ನಮಗೆ ಗೊತ್ತಿಲ್ಲ ಅದು. Offline Counseling ಇನ್ನೊಂದು ಕೌನ್ಸಿಲಿಂಗ್ ಇದೆ ಹದಿನೈದು ಕಳ್ಕೊಂಡು.
ಅಂದರೆ ಹತ್ತೊಂಬತ್ತು ಅಂತ ಇದೆಯಲ್ಲ ಸರ್, ಅದೇನಾ
ಹ್ಞೂ, ಅದೇ.
ಸರ್? ಅದು ರದ್ದು ಅಂತ ಹೇಳಿದರು ಅದಕ್ಕೆ.
ಏನಪ್ಪ, ನಮ್ಗೆ ಬಂದಿರೋದು ಅಷ್ಟು.
ಸರಿ ಸರ್, ಆಯಿತು.
ಫೋನ್ ಮಾಡ್ತೀನಿ ಕೇಳಪ್ಪ, ಫೋನ್ ತಾತಿಲ್ಲ.
ಹಾಂ.
ಊಟಕ್ಕೆ ಬರಲಿ ತಡಿ, ಮಾಡ್ತೀನಿ.
ಅಲ್ಲ ಸರ್, ಈಗ ಸೀಟೇನಾರು ಉಳ್ಕೊಂಡ್ರೆ ಹಾಗಾದ್ರೆ Offline Counseling ಮಾಡ್ತಾರಾ ಸರ್ ಹಾಗಾದ್ರೆ?
ಯಾರಿಗೆ? ಅವ್ರಿಗೆ ಇನ್ನೂ ಎಪ್ಪತ್ತು ಪರ್ಸೆಂಟ್ ಅಂತ ಕೊಟ್ಟರೆ ಕಟ್ ಆಫಲ್ಲಿ ಅದ್ರೊಳಗೆ ಇದಾರಲ್ಲ.
ಅಂದರೆ ಮೇಲ್ಗಡೆ ಇದ್ದವ್ರಿಗೆ ಸೀಟ್ ಅಲರ್ಟ್ ಆಗುತ್ತೆ ಅಂತನಾ ಸರ್ ಹಾಗಾದ್ರೆ?
ಇದ್ದು ಸುಮಾರು ಜನ ಇನ್ನೂ ಸೀಟ್ ಸಿಗ್ತಾನೆ ಸುಮಾರು ಜನ ಅವರೇ ಅದರಲ್ಲಿ, ಅವ್ರಿಗೆ ಕೊಡೋದು.
ಹಾಂ ಸರ್.